ಗ ಸ ದ ನಿ ಪ ಮ ಪ ಗ ಮ ರೆ ಸ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಹಾಕು ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಲೈಕ್ ಕೊಡೋದ್ರಿಂದ ನನಗೆ ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಹಾಗೆಯೇ ಯಾಕೆ ಒಂದು ವಾರದಿಂದ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತ ಅಂದ್ಕೊಳ್ಬೋದು. ತುಂಬ ಹುಷಾರಿರಲಿಲ್ಲ. ಇವಾಗಂತೂ ತುಂಬ ಚಳಿ ಮತ್ತು ಮಳೆ ಬಿಟ್ಟು ಬಿಟ್ಟು ಎಲ್ಲ ಬಂದು ಬಂದಿತ್ತು. ಅದರಿಂದ ಫುಲ್ಲು ಎಲ್ಲರಿಗೂ ಮನೆಯಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಮಲಗಿದ್ದೇ ಆಗಿತ್ತು. ಅದಕ್ಕೋಸ್ಕರ ವಿಡಿಯೋ ಮಾಡಲಿಕ್ಕೂ ಆಗ್ತಾಯಿರಲಿಲ್ಲ. ಹಾಗೆಯೇ ಕೆಲವೊಂದು ವಿಡಿಯೋ ಮಾಡಿಟ್ಕೊಂಡಿರೋದನ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಹುಷಾರಿಲ್ಲ ಅಂದ್ರೂ ವಿಡಿಯೋ ಎಲ್ಲ ಮಾಡ್ಕೊಳ್ತಾ ಇದ್ದೆ, ಬಟ್ ಎಡಿಟಿಂಗ್ ಆಗಲಿ ವಾಯ್ಸ್ ಆಗಲಿ ಯಾವುದು ಕೊಡೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಇವತ್ತಿನ ದಿನ ಬಂದು ಬೆಳಗ್ಗೆನೇ ಎದ್ದೆ ಬೇಗನೆ. ಸ್ವಲ್ಪ ಲೈಟಾಗಿ ಹುಷಾರಿರಲಿಲ್ಲ ಅಂತ ಗೊತ್ತಿದ್ರೂ ಇನ್ನು ಅಡುಗೆ ಮಾಡಲೇಬೇಕಾಗಿರೋ ಪರಿಸ್ಥಿತಿ. ಹೆಣ್ಮಕ್ಳಿಗಂತೂ ಎಷ್ಟೇ ಹುಷಾರಿಲ್ಲ ಅಂದರೂ ಎಷ್ಟೇ ಏನೇ ಆಗಿದ್ರೂ ಮನೆ ಕೆಲಸ ಅಡುಗೆ ಕೆಲಸ ಮುಗಿಸ್ಲೇಬೇಕು. ತುಂಬ ಹೋಟ್ಲಲ್ಲೂ ತಿನ್ನೋದಕ್ಕಾಗಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ ಹೋಟ್ಲಿಂದ ತರಿಸ್ಬಿಡ್ತೀವಿ, ಬಟ್ ಮಕ್ಳಿಗೆ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಬೇಕಾದ್ರೆ ತುಂಬ ಬೇಜಾರಾಗುತ್ತೆ. ಅಯ್ಯೋ ಹೋಟ್ಲದ್ದು ಹೆಂಗೆ ತಿಂತಾರೆ ಮಧ್ಯಾಹ್ನದೊತ್ತು ಅಂತ. ಅದಕ್ಕೋಸ್ಕರ ಬೆಳಗ್ಗೆನೇ ಎದ್ಬಿಟ್ಟು ತರಕಾರಿ ಕೂಡ ತರಿಸ್ಕೊಂಡು ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಪೂರ್ತಿ ತರಕಾರಿ ಕೂಡ ಖಾಲಿಯಾಗಿತ್ತು. ಸರಿ, ಬಾಕ್ಸೆಲ್ಲ ತೊಳೆದಿಟ್ಟಿದ್ದೆ. ಫಸ್ಟು ತರಕಾರಿ ಎಲ್ಲ ಫಿಲಪ್ ಮಾಡಿಬಿಡೋಣ ಅಂತ ತರಕಾರಿಗಳ್ನೆಲ್ಲ ತಂದು ಕ್ಲೀನಾಗಿ ಎಲ್ಲ ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಫ್ರಿಡ್ಜಲ್ಲಿ ತರಕಾರಿ ಎಲ್ಲ ಜೋಡಿಸ್ಕೊಂಡಿದ್ದ ನಂತರ ತಿಂಡಿ ಮಾಡಬೇಕು. ತಿಂಡಿ ಏನಪ್ಪ ಮಾಡೋದು ಅಂದ್ಕೊಂಡಾಗ ಬೆಂಡೆಕಾಯಿ ರೈಸ್ ಮಾಡೋಣ, ತುಂಬ ದಿನವೇ ಆಗೋಗಿದೆ. ಈ ರೆಸಿಪಿ ಆಲ್ಮೋಸ್ಟ್ ನಿಮಗೆಲ್ಲರಿಗೂ ನಾನು ವಿಡಿಯೋದಲ್ಲಿ ಅಪ್ ತೋರಿಸಿದ್ದೀನಿ, ಅದಕ್ಕೋಸ್ಕರ ಪೂರ್ತಿಯಾಗಿ ನಾನೇನು ತೋರ್ಸೋಕೆ ಹೋಗ್ತಾಯಿಲ್ಲ, ರ್ಯಾಂಡಮಾಗಿ ಸುಮ್ಮನೆ ಹಾಗೆ ಹೇಳ್ತೀನಿ.
ಇನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ನೋಡಿದ್ರೆ ಈ ಬೆಂಡೆಕಾಯಿ ರೈಸ್ ಬಾತು ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ವಿಡಿಯೋಸಲ್ಲಿ ಹಾಕಿದ್ದೀನಿ, ನೀವು ಹೋಗೊಂದ್ಸಲಿ ಚೆಕ್ ಮಾಡಿ. ಈಗ ಸಣ್ಣದಾಗಿ ಬೆಂಡೆಕಾಯಿನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಚೆನ್ನಾಗಿ ತೊಳೆದು ಒಂದು ಬಟ್ಟೆ ತೊಗೊಂಡು ಒರೆಸಿಟ್ಕೊಂಡಿದ್ದೀನಿ. ಹಾಗೆ ಬೆಂಡೆಕಾಯಿನ ಚೆನ್ನಾಗಿ ಹುರ್ಕೊಂಡು ಏನೂ ಇಲ್ಲ, ಎಣ್ಣೆ, ಸಾಸಿವೆ, ಹಾಗೆ ಈರುಳ್ಳಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಅಚ್ಕಾರದ ಪುಡಿ, ಟೊಮೆಟೊ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಗೊಜ್ಜು ರೀತಿ ಮಾಡ್ಕೊಂಡಿದ ನಂತರ ರೈಸ್ ಹಾಕ್ಕೊಂಡಿದ್ದೀನಿ. ರೈಸ್ ಹಾಕ್ಕೊಂಡಿದ ನಂತರ ಈ ಕಡೆ ಚೆನ್ನಾಗಿ ಬೆಂಡೆಕಾಯಿ ಹುರಿದಿದ್ವಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರಿದ್ರೆ ಚೆನ್ನಾಗಿರುತ್ತೆ. ಹಾಕ್ಕೊಂಡು ಚೆನ್ನಾಗಿ ಹುರಿದಿಟ್ಟಿರೋ ಬೆಂಡೆಕಾಯಿನ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಂಬ ಟೇಸ್ಟಿಯಾಗಿರ್ತದೆ, ತುಂಬ ಹೆಲ್ತ್ಗೂ ಒಳ್ಳೆಯದು. ಮಕ್ಕಳಂತೂ ನಮ್ಮ ಮನೇಲಂತೂ ಬೆಂಡೆಕಾಯಿ ರೈಸ್ ಬಾತ್ ಅಂದರೆ ಎಲ್ಲರೂ ಇಷ್ಟಪಡ್ತಾರೆ. ಇದೊಂಥರ ಡಿಫ್ರೆಂಟಾಗಿ ಮಾಡೋದು, ಗೊಜ್ಜು ಮಾಡ್ಕೊಳ್ಳೋದು, ಬೆಂಡೆಕಾಯಿನ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಳೋದು ಅಷ್ಟೇ. ಆನಂತರ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು, ಯಾಕಂದರೆ ಸ್ವಲ್ಪ ದಿನದಿಂದ ಮಲ್ಲಿಗೆ ಇದ್ದೆ ಅಂತ ಹೇಳ್ತಾ ಇದ್ನಲ್ಲ, ಈಗ ಮನೆಯಲ್ಲೆಲ್ಲ ಧೂಳೆಲ್ಲ ತುಂಬ ಆಗೋಗ್ಬಿಟ್ಟಿತ್ತು. ಇನ್ನೊಂದೇನಪ್ಪ ಅಂದರೆ, ಈಗ ನಾನು ಧನುರ್ಮಾಸ ಬೇರೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತಲೂ ಆಗುತ್ತೆ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಬಂದು ನಾನೇ ಮಾಡ್ಕೊಳ್ತೀನಿ, ಧೂಳೆಲ್ಲ ತೆಕ್ಕೊಡ್ತೀನಿ, ಆಂಟಿ ಎಲ್ಲ ಬಂದು ಕಸ ಗುಡಿಸಿ ಒರೆಸ್ತಾರಲ್ಲ, ಜಾಸ್ತಿ ಧೂಳಲ್ಲಿ ಇದು ಮಾಡಬೇಡ ಅಂದ್ಬಿಟ್ಟು ಅವರೇ ಕ್ಲೀನ್ ಮಾಡ್ಕೊಳ್ತಾಯಿದ್ರು. ಹಾಗೆ ಅಣ್ಣ ಕೂಡ ಬಂದಿದ್ದರು, ಅವ್ರ ಕೈಯಲ್ಲಿ ಫ್ಯಾನ್ಗಳೆಲ್ಲ ಒರೆಸ್ಕೊಡ್ತಾಯಿದ್ರು. ಒಂದೊಂದೇ ಒಂದೊಂದೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು, ಡೈಲಿ ಸ್ವಲ್ಪ ಸ್ವಲ್ಪನೇ ಅಂದ್ಬಿಟ್ಟು. ಇನ್ನು ಧನುರ್ಮಾಸ ಸ್ಟಾರ್ಟ್ ಮಾ ಸ್ಟಾರ್ಟ್ ಆಗೋದೇ ಹತ್ತು ಡಿಸೆಂಬರ್ ಹದಿನಾರನೇ ತಾರೀಕಿಂದ. ನಾನು ಯಾವಾಗ ಸ್ಟಾರ್ಟ್ ಮಾಡಬೇಕು ಅಂತ ಇನ್ನೂ ಗೊತ್ತಿಲ್ಲ. ಗೊತ್ತಲ್ಲ, ಲೇಡೀಸ್ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆದಮೇಲೆ ಸ್ಟಾರ್ಟ್ ಮಾಡಬೇಕಿದೆಲ್ಲ. ಸರಿ, ಅದಕ್ಕೂ ಮುಂಚೆ ಕ್ಲೀನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಮೇಯ್ನ್ ಅಂದರೆ ಈ ಫ್ಯಾನ್ಗಳು ಧೂಳು ಹೊಡೆಯೋದು ಅದೆಲ್ಲ ಮುಗಿಸ್ಕೊಳ್ಳೋಣ ಅಂತ.
ಕಿರಿಕ್ కావాలి. ಟಿಂಗ್ ಟಿಂಗ್ ಟಿ ಟಿ ಟಿಂಗ್ ಟಿಂಗ್.
ನನ್ನ ಹಸ್ಬೆಂಡ್ ಅಂತೂ ಹುಷಾರಿಲ್ಲ ಆದರೂ ಪರವಾಗಿಲ್ಲ, ಬೇರೆ ಯಾವ ಟೈಮಲ್ಲಾದರೂ ಪರವಾಗಿಲ್ಲ, ಬರೀ ಕಾಮಿಡಿ ಮಾಡ್ತಾ ಇರ್ತಾರೆ. ಹಾಗೆಯೇ ಅಡುಗೆ ಮನೆಯಲ್ಲಿ ಸ್ವಲ್ಪ ಈ ಚಿಮ್ನಿ ಎಲ್ಲ ತೆಗೆಸ್ಬಿಡೋಣ ಅಂದ್ಕೊಂಡು ಚಿಮ್ನಿ ಎಲ್ಲ ತೆಗೆಸ್ತಾ ಇದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಮನೆ ಕ್ಲೀ ಫುಲ್ಲು ಕ್ಲೀನ್ ಆಗಿದ ನಂತರ ನಾನು ದೇವ್ರ ಮನೆ ಸಾಮಾನೆಲ್ಲ ತೆಗೆದು ತೊಳಿಬೇಕು ಅಂದ್ಕೊಂಡಿದ್ದೀನಿ. ತುಂಬ ದಿನವೇ ಆಗೋಗ್ಬಿಟ್ಟಿತ್ತು. ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣಕ್ಕಂತೂ ಹುಷಾರಿಲ್ಲ ಅಂದರೆ ಆಮೇಲೆ ಮನೆ ನೋಡೋದಕ್ಕೆ ಬೇಜಾರು. ಒಂದು ಕಡೆಯಿಂದ ಮನೆ ಕ್ಲೀನಾಗಿದೆ ಅಲ್ವಾ ಅಂದ್ಬಿಟ್ಟು ಇವಾಗ ದೇವ್ರ ಮನೆ ಕೂಡ ಕ್ಲೀನ್ ಮಾಡಿಕೊಂಡು ವಾರ ಮಾಡಿಬಿಡೋಣ ಅಂತ ವಾರ ಮಾಡ್ತಾಯಿದ್ದೀನಿ. ಇದೆಲ್ಲ ಮುಗಿಯೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಯಿತು. ಹನ್ನೊಂದು ಗಂಟೆ ಮೇಲೇ ದೇವ್ರ ಸಾಮಾನು ತೆಗೆದೆ. ಸಂಜೆ ಮೇಲೆ ಪೂಜೆ ಮಾಡೋಣ, ಇದೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ನಾಲ್ಕು ಗಂಟೆ ಆಗುತ್ತೆ. ನಾಲ್ಕೈದು ಗಂಟೆ ಮೇಲೆ ಪೂಜೆ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ಒಂದು ಫೋನ್ ಕಾಲ್ ಬಂತು, ಕೇಕ್ ಆರ್ಡರ್ ಬೇಕು, ಅರ್ಜೆಂಟ್ ಇದೆ, ಮಾಡಿಕೊಡ್ತೀರಾ ನನಗೆ, ನಾಳೆ ನಾಳೆನೇ ಬೇಕು ಅಂತಂದರು.
ಏನಪ್ಪ ಮಾಡೋದು, ಫಸ್ಟ್ ಟೈಮ್ ಆರ್ಡ್ರ್ ಸಿಕ್ಕಿದೆ, ತುಂಬ ದಿನ ಆದಮೇಲೆ ಆರ್ಡ್ರ್ ಬಂದಿದೆ ಅಂದ್ಬಿಟ್ಟು ಸರಿ ಫಸ್ಟಿಗೆ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಬಿಡೋಣ, ಆಮೇಲೆ ಕೇಕ್ ಆರ್ಡ್ರ್ ತೊಗೊಳ್ಳೋಣ ಅಂದ್ಕೊಂಡು ಅಡುಗೆನೂ ಅಷ್ಟೇ ರಸ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಕೋಲ್ಡ್ ಇರೋ ಕಾರಣಕ್ಕೆ ರಸ ಮಾಡಿಟ್ಕೊಂಡಿದ್ದೀನಿ, ಸೈಡ್ಸ್ಗೆ ಏನಾನ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು. ಈಗ ಫಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ಐದು ಗಂಟೆ ಆಗೇ ಹೋಯಿತು. ಒಂದು ಸಲ ದೇವ್ರ ಮನೆ ಕ್ಲೀನ್ ಮಾಡ್ತೀವಿ ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ ಎಷ್ಟು ಹೊತ್ತಾಗೋಗ್ಬಿಡುತ್ತೆ ಅಂತ. ಪೂರ್ತಿ ಎಲ್ಲ ಕ್ಲೀನ್ ಆಗಿದ ನಂತರ ಈಗ ನಾನು ಕೇಕ್ ಬೇಸ್ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಅವ್ರಿಗೆ ಬಂದು ಬಟರ್ ಸ್ಕಾಚ್ ಕೇಕ್ ಬೇಕು ಅಂತ ಹೇಳಿದರು, ಅದಕ್ಕೋಸ್ಕರ ನಾನು ಬಟರ್ ಸ್ಕಾಚ್ ಕೇಕು ಮತ್ತು ಎಗ್ಲೆಸ್ ಬೇಕು ಅಂತ ಅಂದರು. ಎಗ್ಲೆಸ್ ಕೇಕು ಕೂಡ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಆಲ್ಮೋಸ್ಟ್ ಇದ್ರ ರೆಸಿಪಿ ಎಲ್ಲ ನಾನು ತೋರಿಸೇ ಇದ್ದೀನಿ, ಕೇಕ್ ಯಾವ ಥರ ಮಾಡ್ಕೊಳ್ಳೋದು ಅಂತ ಎಲ್ಲ. ನಾನು ರ್ಯಾ ಸುಮ್ಮನೆ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ ರ್ಯಾಂಡಮಾಗಿ. ನಾನು ಈ ಥರ ತ್ರೀ ಲೇಯರ್ಸು ಕೇಕ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಅವ್ರದ್ದು ಆ್ಯನಿವರ್ಸರಿ ಇದೆಯಂತೆ, ಅದಕ್ಕೋಸ್ಕರನೇ ನಾನು ಬರೀ ಹಾಲು ಮತ್ತು ಮೊಸರು ಹಾಕಿ ಮಾಡ್ಕೊಂಡಿರೋಂತಹ ಕೇಕ್ ಅಷ್ಟೇ, ಮೊಟ್ಟೆಯನ್ನು ಯೂಸ್ ಮಾಡಿಲ್ಲ. ಆನಂತರ ಈ ಕಡೆ ಬಟರ್ ಸ್ಕಾಚ್ ಅಂದಮೇಲೆ ಅದಕ್ಕೆ ಕ್ರಂಚಿ ಕ್ರಂಚಿಯಾಗಿ ಸ್ಕಾಚ್ ಎಲ್ಲ ಇರುತ್ತಲ್ಲ, ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಒಂದು ಕಪ್ಪಷ್ಟು ಸಕ್ಕರೆನ ಪೂರ್ತಿಯಾಗಿ ಕರಗಿಸ್ಕೊಂಡಿದ ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಕರಗಿಸ್ಕೊಳ್ಬೇಕು. ಆನಂತರ ಅದಕ್ಕೆ ಒಂದು ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಬೆಣ್ಣೆ ಬೆಣ್ಣೆ ಹಾಕ್ಕೊಂಡು ಕರಗಿದ ನಂತರ ನಾನು ಈ ಕಡೆ ಬಾದಾಮನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬಾದಾಮಿ ಇಲ್ಲ ಅಂದರೆ ಕಡಲೆ ಬೀಜ ಅಥವಾ ಗೋಡಂಬಿ ಯಾವ್ದು ಬೇಕಾದರೂ ಸಣ್ಣದಾಗಿ ಕಟ್ ಮಾಡಿ ಮಿಕ್ಸ್ ಮಾಡಿಕೊಂಡು ಆನಂತರ ಸ್ಟವ್ ಆಫ್ ಮಾಡಿದ ನಂತರ ಒಂದು ಪ್ಲೇಟ್ಗೆ ಎಣ್ಣೆ ಅಥವಾ ಬೆಣ್ಣೆ ತುಪ್ಪ ಯಾವುದನ್ನ ಹಿಂಗೆ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ಇದನ್ನು ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಐದು ಹತ್ತು ನಿಮಿಷದಲ್ಲಿ ತಣ್ಣಗಾಗೋಗ್ಬಿಡುತ್ತೆ. ಇದನ್ನು ನಾವು ಐಸ್ ಕ್ರೀಮ್ ಕೂಡ ಬೇಕಾದರೂ ಹಾಕ್ಕೊಳ್ಬೋದಾಗುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಅದರ ರೆಸಿಪಿ ಯಾವಾಗನ ಮಾಡಿದಾಗ ನಾನು ಐಸ್ ಕ್ರೀಮ್ ರೆಸಿಪಿ ನಿಮಗೆ ತೋರಿಸ್ತೀನಿ. ಆನಂತರ ಬಟರ್ ಸ್ಕಾಚ್ ಅಂದಮೇಲೆ ಅದಕ್ಕೆ ಸಾಸ್ ಕೂಡ ಅದೇ ಫ್ಲೇವರಲ್ಲೇ ಇರಬೇಕು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಕಪ್ಪು ಸಕ್ಕರೆ ಪೂರ್ತಿಯಾಗಿ ಮತ್ತೆ ಕರಗಿಸ್ಕೊಂಡಿದ ನಂತರ ಅದಕ್ಕೆ ಒಂದೂವರೆ ಕಪ್ಪಷ್ಟು ಫ್ರೆಶ್ ಕ್ರೀಮ್ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಕರಗಿದ ನಂತರ ಇದಕ್ಕೆ ನಾನು ಮಾಮೂಲಿ ಒಂದು ಮೂರು ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಪೂರ್ತಿ ಕರಗಿದ ನಂತರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಪೂರ್ತಿಯಾಗಿ ಕರಗಿದ ನಂತರ ಇದಕ್ಕೆ ಬಟರ್ ಸ್ಕಾಚ್ ಫ್ಲೇವರ್ ಹಾಕ್ಕೊಳ್ತಾ ಇದ್ದೀನಿ. ಎಸೆನ್ಸ್ ಹಾಕ್ಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿರುತ್ತೆ. ತುಂಬ ಒಂಥರ ಐಸ್ ಕ್ರೀಮ್ ಫ್ಲೇವರೇ ಬರ್ತಾಯಿತ್ತು. ನನಗೆ ಅಂದ್ಕೊಂಡೆ ಐಸ್ ಕ್ರೀಮ್ ಮಾಡಿದರೂ ಚೆನ್ನಾಗಿತ್ತು ಅಂತ. ಈಗಿರೋ ಕೋಲ್ಡ್ಗೆ ಐಸ್ ಕ್ರೀಮ್ ಬೇಡ ಅಂದ್ಬಿಟ್ಟು ಫಸ್ಟ್ ಅವ್ರಿಗೆ ಕೇಕ್ ರೆಡಿ ಮಾಡಿಬಿಡೋಣ ಅಂತ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಬಟರ್ ಸ್ಕಾಚ್ ಸಾಸ್ ಕೂಡ ರೆಡಿಯಾಗಿದೆ, ಇದು ಕೂಡ ರೆಡಿಯಾಗಿದೆ. ಇದನ್ನು ಒಂದು ಪೇಪರ್ಗೆ ಹಾಕ್ಕೊಂಡು ಕ್ಲೀನಾಗಿ ಪೌಡ್ರು ಮಾಡ್ಕೊಳ್ತಾ ಇದ್ದೀನಿ. ಫುಲ್ ನೈಸಾಗಿ ಮಾಡ್ಕೊಬಾರ್ದು, ಈ ಥರ ರಫಲ್ಲಿರಬೇಕು. ಬಾಯಿ ಬಾಯಿಗೆ ಆ ಕ್ರಂಚಿನೆಸ್ ಸಿಗ್ತಾ ಇರಬೇಕು, ಆಗ ತುಂಬ ಟೇಸ್ಟಿಯಾಗಿರುತ್ತೆ. ಆನಂತರ ಮತ್ತೆ ಫೋನ್ ಕಾಲ್ ಬಂತು ಅವ್ರದ್ದು, ಇವತ್ತು ಸಂಜೆಗೆ ಏನಾನ ಸಿಗುತ್ತಾ ಒಂದು ಎಂಟು ಗಂಟೆಗೆ ಅಂತ ಅಂದರು. ಹೌದಾ ಅಂದ್ಬಿಟ್ಟು ಸರಿ ಆಯಿತು ಆದಷ್ಟು ಟ್ರೈ ಮಾಡ್ತೀನಿ ಅಂತ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಒಂದು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆಲ್ಲ ಮುಗಿಸ್ಕೊಂಡ್ರೆ ಒನ್ ಅವರು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇವಾಗ ಕೇಕ್ ಕೂಡ ರೆಡಿ ಆಗೋಷ್ಟರಲ್ಲಿ ಆರು ಗಂಟೆ ಆರೂವರೆ ಆಗುತ್ತೆ ಅಂದ್ಕೊಂಡೆ, ಬಟ್ ಆರು ಕಾಲಾಯಿತು. ತುಂಬ ಬೇಗನೆ ಮುಗಿಸ್ಕೊಂಡೆ ಕೇಕ್ನ, ತುಂಬ ಟೇಸ್ಟಿಯಾಗೂ ಕೂಡ ಬಂದಿತ್ತು.
ಆನಂತರ ಇವಾಗ ಕೇಕೆಲ್ಲ ನಾರ್ಮಲಾಗಿ ಡೆಕೋರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಲೇಯರ್ ಕೇಕ್ಗೆ ಅದ್ರ ಮೇಲೆ ಶುಗರ್ ಸಿರಪ್ ಹಾಕ್ಕೊಂಡು, ಆನಂತರ ಕ್ರೀಮ್ ಹಾಕ್ಕೊಂಡು, ಆನಂತರ ಬಟರ್ ಸ್ಕಾಚ್ ಸಾಸ್ ಕೂಡ ಹಾಕ್ಕೊಂಡಿದ ನಂತರ ಈಗ ಕ್ರ ಇದು ಬಾದಾಮಿ ಎಲ್ಲ ಹಾಕ್ಕೊಂಡು ಕ್ರಂಚ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆಗ ಅದು ಒಂದು ಲೇಯರ್ ಹಾಕ್ಕೊಂಡು ಅದ್ರ ಮೇಲೆ ಮಾಮೂಲಿಯಾಗಿ ಒಂದು ಲೇಯರ್ ಅದು ಒಂದು ಲೇಯರ್ ಇದೆಲ್ಲ ಇಟ್ಕೊಂಡು ಕ್ಲೀನಾಗಿ ಕೋಟಿಂಗ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಫ್ರೀಝರಲ್ಲಿ ಇಡ್ತಾಯಿದ್ದೀನಿ. ಫ್ರಿಡ್ಜಲ್ಲಿ ನಾರ್ಮಲ್ ಫ್ರಿಡ್ಜಲ್ಲಿ ಇಡ್ಬೋದು, ಬಟ್ ಟೈಮ್ ಇಲ್ಲ ಅನ್ನೋದಕ್ಕೆ ಫ್ರೀಝರಲ್ಲಿ ಇಟ್ಕೊಂಡು ಒಂದು ಹತ್ತು ನಿಮಿಷ ಆದಮೇಲೆ ಎತ್ಕೊಂಡು ಮತ್ತೆ ಇದಕ್ಕೆ ಇನ್ನೊಂದು ಲೇಯರ್ ಕೋಟಿಂಗ್ ಮಾಡ್ಕೊಳ್ತಿದ್ದೀನಿ. ಎಲ್ಲ ನಾನು ಪೂರ್ತಿಯಾಗಿ ಕಂಪ್ಲೀಟಾಗಿ ತೋರಿಸಿಲ್ಲ ನಿಮಗೆ, ಹಿಂದಿನ ವಿಡಿಯೋದಲ್ಲಿ ನಾನು ಆಲ್ಮೋಸ್ಟ್ ತೋರಿಸಿದ್ದೀನಿ. ಈಗ ಅವ್ರಿಗೆ ಆ್ಯನಿವರ್ಸರಿ ಆಗಿರೋದ್ರಿಂದ ಹಾರ್ಟ್ ಶೇಪಲ್ಲೇ ಏನಾನ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಸಿಂಪಲಾಗಿ ಹಾರ್ಟ್ ಶೇಪಲ್ಲಿ ಡೆಕೋರೇಷನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗೂ ಬಂದಿತ್ತು ಅಂತ ಹೇಳಿದ್ರು. ನನಗೆ ಒಂದು ಕ್ಲಿಪ್ಪಿಂಗ್ ಕಳಿಸ್ಕೊಡೋಕ್ಕಾಗುತ್ತಾ ನಿಮ್ಮದು ಅಂತ ಕೂಡ ಕೇಳಿದ್ದೆ, ಅದು ಕೂಡ ಕಳಿಸ್ಕೊಟ್ಟಿದ್ದಾರೆ. ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ಅವ್ರಿಗಂತೂ ಕೇಕ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವರ ಮಾತನ್ನ ಕೇಳಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂಥರ ಮಾಡಿದ್ದಕ್ಕೂ ಅಂತ ಸಾರ್ಥಕ ಆಯ್ತಲ್ಲಪ್ಪ ಅನ್ನೋಂಥ ಒಂದು ಖುಷಿ ಆಯಿತು. ಈಗ ಪ್ಯಾಕಿಂಗ್ ಮಾಡಿ ನಾನು ಕೊರಿಯರ್ ಮಾಡಿ ಕಳಿಸ್ಬಿಟ್ಟೆ. ಆನಂತರ ಅವರು ನನಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಕಳಿಸಿದ್ರು, ಅವ್ರದ್ದು ಆ್ಯನಿವರ್ಸರಿ ಅಂದ್ಬಿಟ್ಟು. ತುಂಬ ಖುಷಿ ಆಯಿತು. ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ನಾವು ಇಲ್ಲಿಂದನೇ ವಿಡಿಯೋದಲ್ಲಿ ಹೇಳ್ತಾ ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.